ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜೆಸಿಲ್ ಡಿಸೋಜ. ನೀವು ಇನ್ನು TV ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. Ananthkumar Hegde, ಫೈರ್ ಬ್ರ್ಯಾಂಡ್, ಬೆಂಕಿ ಚೆಂಡು. ಈ ರಾಜಕಾರಣಿ ಮಾತಾಡಿದ್ರೆ ಬೆಂಕಿ ಉಗುಳಿದ ಹಾಗೆ ಇರುತ್ತೆ. ಇಷ್ಟು ದಿನ ಸೈಲೆಂಟ್ ಆಗಿದ್ದ ananthkumar Hegde ಅವರು ಟೈಗರ್ ಜಿಂದಾ ಹೇ ಅನ್ನುವ ಹಾಗೆ ಮತ್ತೆ ಗರ್ಜಿಸೋದಕ್ಕೆ ಶುರು ಮಾಡಿದ್ದಾರೆ. ಮತ್ತೆ ಅದೇ ಖಡಕ್, ಅದೇ ಕಾಂಟ್ರವರ್ಸಿ ಮಾತು.
ಪತ್ರಿಕೆಯವ್ರು ನೇರವಾಗೇ ಬರ್ಕಳ್ರಿ, ಇದನ್ನ ಥ್ರೆಟ್ ಅಂತ ಬೇಕಾದ್ರೂ ಅನ್ಕೊಳ್ರಿ ಕೆಲವು ಮಂದಿ. ಶಿರಸಿಯ ವಿಜಯ ವಿಠಲ ದೇವಸ್ಥಾನ, ಇವತ್ತು CP ಬಜಾರದಲ್ಲಿರ್ತಕ್ಕಂಥ ಮಸೀದಿ ಏನಿದೆ ದೊಡ್ಡದು, ಅದು ವಿಜಯ ವಿಠಲ ದೇವಸ್ಥಾನ. ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ದೊಡ್ಡ ಮಸೀದಿ ಅಂತ ಕರೀತಾರಲ್ಲ, ಅದು ಮಾರುತಿ ದೇವಸ್ಥಾನ. ಈ ರಣಭೈರವ ಎದ್ದಾಗಿದೆ ಈಗ. ಇನ್ನು ಮತ್ತೆ ಕೂತ್ಕೊಳ್ಳೋ ಪ್ರಶ್ನೆ ಇಲ್ಲ. ಇದಕ್ಕೆ ಸೇಡು ಸೇಡು ಸೇಡು, 1000 ವರ್ಷಗಳ ಸೇಡನ್ನು ತೀರಿಸ್ಕೊಳ್ಳದೆ ಇದ್ರೆ ಇದು ಹಿಂದೂ ರಕ್ತ ಅಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಇದು ಹಿಂದೂ ಸಮಾಜದ ದಮ್.
ಇತ್ತೀಚೆಗೆ ಅಬ್ಬರಿಸಿದ ananthkumar Hegde ಈ ಸಲ ನೇರವಾಗಿ ಗಾಂಧಿ ಕುಟುಂಬವನ್ನ ಟಾರ್ಗೆಟ್ ಮಾಡಿದ್ರು. ananthkumar Hegde 58 ವರ್ಷದ ಹಿಂದೆ ಸನ್ಯಾಸಿಯೊಬ್ಬ ಇಂದಿರಾ ಗಾಂಧಿಗೆ ಹಾಕಿದ ಶಾಪವನ್ನ ನೆನಪು ಮಾಡ್ಕೊಳ್ತಾರೆ. 1966ರ ಜನವರಿ 11ನೇ ತಾರೀಕು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ನಿಧನದ ನಂತರ ದೇಶದ ಮುಂದಿನ ಪ್ರಧಾನ ಮಂತ್ರಿ ಯಾರಾಗ್ಬೇಕು ಅನ್ನುವ ಪ್ರಶ್ನೆ ಬಂದಾಗ ಎಲ್ಲರೂ ಸೇರಿ ಇಂದಿರಾ ಗಾಂಧಿ ಅವರನ್ನ ಪ್ರಧಾನಿ ಅಂತ ನಿರ್ಧಾರ ಮಾಡ್ತಾರೆ. ಇಂದಿರಾ ಗಾಂಧಿ ಪ್ರಧಾನಿಯಾದ ಕೆಲವೇ ದಿನಗಳಲ್ಲಿ ಒಂದು ದೊಡ್ಡ ಸಮಸ್ಯೆ ಎದುರಿಸಬೇಕಾಯ್ತು. ಸ್ವಾತಂತ್ರ್ಯದ ನಂತರ ಗೋಹತ್ಯ ನಿಷೇಧ ಕಾನೂನು ಜಾರಿಗೆ ತರ್ತೀವಿ ಅಂದಿದ್ದ congress 19 ವರ್ಷ ಆದ್ರೂ ಕೂಡ ಈ ಕೆಲಸ ಮಾಡಿರ್ಲಿಲ್ಲ. ಅದೇ ಕಾರಣಕ್ಕೆ ಹಿಂದೂ ಸಂಘಟನೆಗಳು ಇಂದಿರಾ ಗಾಂಧಿಗೆ ಒಂದು ಪತ್ರವನ್ನ ಬರೀತಾರೆ. ಆದ್ರೆ ಐರನ್ ಲೇಡಿ ಆ ಪತ್ರವನ್ನ ಕಸಕ್ಕಿಂತ ಕಡೆ ಮಾಡಿ ಡಸ್ಟ್ಬಿನ್ಗೆ ಹಾಕ್ತಾರೆ. ಹಿಂದೂ ಸಂಘಟನೆಗಳ ಆಕ್ರೋಶ ಹೆಚ್ಚಾಗುತ್ತೆ. 1966ರ ನವೆಂಬರ್ 7ನೇ ತಾರೀಕು ಡೆಲ್ಲಿಯ ಸಂಸತ್ ಭವನದ ಮುಂದೆ ಒಂದು ಬೃಹತ್ ಪ್ರತಿಭಟನೆ ಮಾಡ್ತಾರೆ. ಅಟ್ಲೀಸ್ಟ್ ಒಂದು ಆಶ್ವಾಸನೆಯಾದ್ರೂ ಕೊಡ್ಬೇಕಿತ್ತಲ್ಲ. ಆದ್ರೆ ಇಂದಿರಾ ಗಾಂಧಿ ಅವತ್ತು ಹೋರಾಟಗಾರರನ್ನ ಗುಂಡಿಟ್ಟು ಕೊಲ್ಲೋದಕ್ಕೆ ಆದೇಶ ಕೊಟ್ಬಿಟ್ರು. ಸಾಕಷ್ಟು ಹಿಂದೂಗಳ ದೇಹಕ್ಕೆ ಗುಂಡು ನುಸುಳಿತು. 375 ಮಂದಿ ಅವತ್ತು ಪ್ರಾಣ ಬಿಟ್ಟಿದ್ದಾರೆ ಅಂತ ಸರ್ಕಾರ ಒಂದು ಲೆಕ್ಕ ಕೊಡ್ತು. ಆದ್ರೆ ಸತ್ತಿದ್ದು 375 ಅಲ್ಲ, 5000 ಮಂದಿ ಅಂತ ಹೇಳ್ತಾರೆ. ಅವತ್ತು ಹಿಂದೂಗಳ ಜೊತೆಗೆ ಒಂದಷ್ಟು ಗೋವುಗಳನ್ನು ಕೂಡ ಇಂದಿರಾ ಸರ್ಕಾರ ಕೊಂದು ಹಾಕ್ತು. ಎಂತಹ ದುರಂತ ನೋಡಿ. ಗೋವುಗಳನ್ನ ಪೂಜೆ ಮಾಡುವ ಗೋಪಾಷ್ಟಮಿ ದಿನವೇ ಅವತ್ತು congress ಸರ್ಕಾರ ಗೋಗಳನ್ನ ಕೊಂದು ಹಾಕಿತ್ತು. ಅವತ್ತು ಕರಪತ್ರಿ ಮಹಾರಾಜ್ ಅನ್ನುವ ಸ್ವಾಮಿಗಳು ಇಂದಿರಾ ಗಾಂಧಿ ಕುಟುಂಬಕ್ಕೆ ಒಂದು ಶಾಪ ಹಾಕಿದ್ರು. ಅದು ಅಂತಿಂತ ಶಾಪ ಅಲ್ಲ.
आपका कुल का नाश गोपाष्टमी तिथि में होगा।
ಇಂದಿರಾ ಗಾಂಧಿಯ ಇಡೀ ಕುಟುಂಬ ಗೋಪಾಷ್ಟಮಿಯ ದಿನವೇ ಸರ್ವನಾಶ ಆಗುತ್ತೆ ಅಂತ ಕರಪತ್ರಿ ಸ್ವಾಮೀಜಿಗಳು ಶಾಪ ಹಾಕಿದ್ರು. ಅದನ್ನ ananthkumar Hegde ಅವರು ಈಗ ನೆನಪು ಮಾಡ್ಕೊಳ್ತಾರೆ.
ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗಿದ್ರು. ಅವತ್ತಿನ ದಿನ ಗೋಹತ್ಯೆ ನಿಷೇಧದ ಬಗ್ಗೆ ತುಂಬಾ ದೊಡ್ಡ ಆಂದೋಲನ ನಡೀತು. ಆ ಆಂದೋಲನದಲ್ಲಿ ಸಂತರು ಕೂಡ ಸತ್ರು, ಸಾವಿರಾರು ಸಂತರು ಭಾಗವಹಿಸಿದ್ರು, ಸಾವಿರಾರು ಸಂಖ್ಯೆಯಲ್ಲಿ ಗೋವುಗಳು ಕೂಡ ಭಾಗವಹಿಸಿದ್ವು. ಗೋಲಿಬಾರ್ ಆಯ್ತು, ಹತ್ತಾರು ಮಂದಿ ಸಂತರು ಸತ್ರು. ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗಿದ್ದಾಗ ಇಂದಿರಾ ಗಾಂಧಿಯ ಸಮ್ಮುಖದಲ್ಲಿ ಇದು ನಡೀತು. ಹತ್ತಾರು ಮಂದಿ ಸಂತರು ಸತ್ರು, ನೂರಾರು ಗೋವುಗಳನ್ನು ಗುಂಡಿಟ್ಟು ಕೊಂದರು. ಅವತ್ತಿನ ದಿನ ಕರಪಾತ್ರಿ ಮಹಾರಾಜ್ ಅಂತ ಒಬ್ಬರಿದ್ದರು ಕಾಶಿಯಲ್ಲಿರ್ತಕ್ಕಂಥವ್ರು, ತುಂಬಾ ದೊಡ್ಡ ತಪಸ್ವಿಗಳು, ಅವರನ್ನ ನಡೆದಾಡುವ ದೇವರು ಅಂತ ಕರೀತಾರೆ. ಡೆಲ್ಲಿ ನಮ್ಮ ಮನೆಗೆ ಆಗಾಗ ಅವರ ಶಿಷ್ಯರು ಬರ್ತಾ ಇರ್ತಾರೆ, ನಮ್ಮ ಪುಣ್ಯ ಅದು. ಕರಪಾತ್ರಿ ಮಹಾರಾಜ್ ಅಂತ ಇದ್ರು. ಅವ್ರು ಹೇಳಿದ್ರು, ಬಹುತೇಕ ನಿಮ್ಗೆಲ್ಲ ಹಿಂದಿ ಅರ್ಥ ಆಗತ್ತೆ ಅಂತ ನಾನು ಭಾವಿಸಿದ್ದೀನಿ. ಅವ್ರು ಹೇಳಿದ್ರು, ಸಂತೋಂ ಕಾ ತೋ ಖೂನ್ ಬಹ ಗಯಾ ಹಮ್ ಮಾಫ್ ಕರ್ ದೇತೆ ಹೈ, संतों का तो खून बह गया हम माफ कर देते हैं, लेकिन जिन्होंने गोवध की है, गोहत्या की है, हम माफ नहीं कर सकते, भगवान भी माफ नहीं कर सकता. ಇಂದಿರಾ ಗಾಂಧಿ ಶಾಪ ಕೊಟ್ಟರು, ತುಮಾರಾ ಕುಲ್ ಗೋಪಾಷ್ಟಮಿ ಕೆ ದಿನ್ ಹಿ ಅಂತ್ ಹೋಗಾ ಅಂತ.
ಕಾಕತಾಳೀಯವೋ ಅಥವಾ ಶಾಪದ ಫಲವೋ, 1984 ಅಕ್ಟೋಬರ್ 31ನೇ ತಾರೀಕು ಇಂದಿರಾ ಗಾಂಧಿ ಅವರನ್ನ ಅವರ ಅಂಗರಕ್ಷಕರೇ ಕೊಂದು ಹಾಕ್ತಾರೆ. ಅವತ್ತು ಗೋಪಾಷ್ಟಮಿಯ ದಿನ. ananthkumar Hegde ಅವರು 3 ಜನ ಗೋಪಾಷ್ಟಮಿಯ ದಿನವೇ ಸತ್ತಿದ್ರು ಅಂತಾರೆ, ಬಟ್ ಅದು ಸತ್ಯ ಅಲ್ಲ. ಸ್ವಾಮೀಜಿಯ ಶಾಪ ಹಾಗೂ ಗೋವಿನ ಶಾಪ ಇಂದಿರಾ ಗಾಂಧಿಗೆ ತಟ್ಟಿದ್ದು ಮಾತ್ರ ಸುಳ್ಳಲ್ಲ. ಅದರ ಜೊತೆಗೆ ಇನ್ನೊಂದು ಶಾಪ ಕೂಡ ಗಾಂಧಿ ಕುಟುಂಬಕ್ಕೆ ಎದುರಾಗುತ್ತೆ. ರಾಜೀವ್ ಗಾಂಧಿಯ ಸಾವಿನ ನಂತರ ಇಂದಿರಾ ಗಾಂಧಿಯ ಕುಟುಂಬದಲ್ಲಿ ಗಂಡು ಸಂತಾನದ ರಾಜಕೀಯ ಅಂತ್ಯವಾಗಿ ಸೊಸೆಯಾದ ಸೋನಿಯಾ ಹಾಗೂ ಮೇನಕಾ ಕೈ ಸೇರುತ್ತೆ. ಈ ವರ್ಷ ನವೆಂಬರ್ 9ನೇ ತಾರೀಕು ಗೋವಾಷ್ಟಮಿ ಬರಲಿದೆ. ಹೀಗಾಗಿ ರಾಹುಲ್ ಗಾಂಧಿ ಹಾಗೂ ಸೋನಿಯಾ ಗಾಂಧಿ ಅವರೇ ಸ್ವಲ್ಪ ಹುಷಾರಾಗಿರಿ. ನೀವು ಇದನ್ನೆಲ್ಲ ನಂಬೋದಿಲ್ಲ, ಆದ್ರೂ ಒಂದು ಎಚ್ಚರಿಕೆ ಇರ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikramದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.